ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, shreegari ವಾರ್ತೆಗರಿಗೆ ಸ್ವಾಗತ.
mysuru, ಜನವರಿ 15 ಮಕರ ಸಂಕ್ರಾಂತಿ ಹಬ್ಬದ ಅಂಗವಾಗಿ ಮತ್ತು ಕಾಂಗ್ರೆಸ್ ಮುಖಂಡರು ಹಾಗೂ the Mysuru cooperative ಬ್ಯಾಂಕಿನ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ನಿರ್ದೇಶಕರಾದ ಸಿ ರೇವಣ್ಣರವರ ಹುಟ್ಟುಹಬ್ಬದ ಅಂಗವಾಗಿ ವಾರ್ಡ್ ನಂಬರ್ 40ರ ಮಹಿಳೆಯರಿಗೆ ಎಳ್ಳು ಬೆಲ್ಲವನ್ನು ನೀಡಿ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ಕೋರಿದರು. ಮೊದಲಿಗೆ ವಾರ್ಡ್ ನಂಬರ್ 40ರಲ್ಲಿ ಇರುವ ಶ್ರೀ ದುರ್ಗಾದೇವಿ ದೇವಸ್ಥಾನ ಹಾಗೂ ಮರುಗಾದೇವಿ ದೇವಸ್ಥಾನಗಳಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ನಂತರ ಮಹಿಳೆಯರಿಗೆ ಮಕ್ಕಳಿಗೆ ಎಳ್ಳು ಬೆಲ್ಲವನ್ನು ನೀಡಿ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ಕೋರಿದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡರು ಹಾಗೂ the Mysuru cooperative ಬ್ಯಾಂಕಿನ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ನಿರ್ದೇಶಕರಾದ ಸಿ ರೇವಣ್ಣ, ಕಾಂಗ್ರೆಸ್ ಮುಖಂಡರುಗಳಾದ ಕಾಗಿನೆಲೆ ಮಹೇಂದ್ರ, ರವಿ ನಾಯಕ್, ಜಾವೀದ್, ನಾರಾಯಣ್, ಎನ್ಪಿ ಪದ್ಮ, ವೆಂಕೋಬರಾವ್, ನಿರಂಜನ್ ರವರು ಸೇರಿದಂತೆ ವಾರ್ಡ್ ನಂಬರ್ 40ರ ಕಾಂಗ್ರೆಸ್ ಮುಖಂಡರು, ಮಹಿಳೆಯರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಇಂದು ನಾಡಿನ ಸಮಸ್ತ ಜನತೆಗೆ ಮಕರ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳನ್ನ ಕೋರ್ತಾ, ಹಾಗೆ ನಮ್ಮ ಬ್ಯಾಂಕಿನ ವರ್ಕರ್ಗಳಿಗೆ, ಹಾಗೆ ನಮ್ಮ ಬ್ಯಾಂಕಿನ ಮೆಂಬರ್ದಾರರಿಗೆ ಈ ವರ್ಷದ ಸಂಕ್ರಾಂತಿ ಶುಭಾಶಯ ಕೋರ್ತಾ, ಹಾಗೆ ನಮ್ಮ ಈ ನಜರ್ಬಾದ್ ವಾರ್ಡಿನ ಈ ದುರ್ಗಾ ಪರಮೇಶ್ವರ ಸಂಸ್ಥೆಯವರ ಆಡಳಿತ ಮಂಡಳಿಯವರಿಗೆ ಹಾಗೂ ವ್ಯವಸ್ಥಾಪಕರಿಗೆ ನನ್ನ ಸಂಕ್ರಾಂತಿ ಶುಭಾಶಯ ಕೋರ್ತಾ, ಹಾಗೆ ನಮ್ಮ ಅಲ್ಲೊಂದು ರಾಮ ಮಂದಿರದಲ್ಲಿ ಈಗ ತಾನೇ ಪೂಜೆ ಮುಗಿಸ್ಕೊಂಡು ಬಂದ್ವಿ. ಆ ದೇವಸ್ಥಾನದ ಒಂದು ವ್ಯವಸ್ಥಾಪಕರಿಗೆ ಹಾಗೆ ಅವ್ರ ಸ್ನೇಹಿತರ ಬಳಗರಿಗೆ ಎಲ್ಲರಿಗೂ ಸಂಘ ಶುಭಾಶಯ ಕೋರ್ತಾ, ಇವತ್ತು ನನ್ನ ಸಮಾಜದ ಎಲ್ಲರಿಗೂ ನಾಡ ಕಂಡಂತ ಅಪರಿಚಿತ ನಾಯಕ ಸಿದ್ದರಾಮಯ್ಯನವರಿಗೂ ಸಂಘ ಶುಭಾಶಯನ ಕೋರ್ತಾ ಇರ್ತೀವಿ. ಹಾಗೆ ನಮ್ಮ ಜನಪ್ರಿಯ ಶಾಸಕರಾದಂಥ ಹರೀಶ್ ಕೋಟಗನ್ನು ಈ ಮೂಲಕ ಸಂಘದ ಶುಭಾಶಯನ ಕೋರ್ತಾ, ಎಲ್ಲರಿಗೂ ತಾಯಿ ಚಾಮುಂಡೇಶ್ವರಿ, ಮಲೆ ಮಹದೇಶ್ವರ, ಆ ದುರ್ಗಾ ಪರಮೇಶ್ವರಿ ಎಲ್ಲರಿಗೂ ಸುಖ ಸಂಪತ್ತು ಸೌಲಭ್ಯ ಕೊಟ್ಟು, ಹಂಗೆ ನಮ್ಮ ಹರೀಶ್ ಗೌಡ್ರು ಇನ್ನೂ ಹೆಚ್ಚಿನ ಅಧಿಕಾರ ಕೊಡಲಿ ಅಂತ ಇವಾಗ ಕೇಳ್ಕೊತಾ, ಇಲ್ಲಿ ನಡೆದಂಥ ನಮ್ಮ ವಾರ್ಡ ನಮ್ಮ ಮಾಜಿ ಅಧ್ಯಕ್ಷರಾದಂಥ ರವಿ ನಾಯಕ್ ಅವರಿಗೆ, ಹಾಗೆ ನಮ್ಮ ಬಸವರಾಜಿನ ಈ ವಾರ್ಡಿನ ಈ ಭಾಗದ ನಾಯಕರ ಅಂತ ಬಸವರಾಜ್ ಅವರಿಗೆ, ಆಮೇಲೆ ನಿರಂಜನ್ ಅವರಿಗೆ, ಮಾಡೋದು ಯಾರು
ಸುರೇಶ್ ಅಣ್ಣ, ಸುರೇಶ್
ವಾರ್ಡ್ ಸುರೇಶ್ ಅವರಿಗೆ, ಹಾಗೂ ಕಾಗಿನೆಲೆ ಟ್ರಾನ್ಸ್ಪೋರ್ಟ್ ಆದಂಥ ನಮ್ಮ ಮಹೇಂದ್ರ ಅವರಿಗೆ, ನಮ್ಮ ಮಹೇಶ್ ಅವರಿಗೆ, ಚಂದ್ರ ಕುಮಾರಣ್ಣ ಅವ್ರಿಗೆ, ಸತೀಶ್ ಅವ್ರಿಗೆ, ರಾಮಣ್ಣ ಅವ್ರಿಗೆ, ಇನ್ನೂ ಕೆಲವು ವರ್ಷ ಗೊತ್ತಿಲ್ಲ ಟಿವಿ ಮಾಧ್ಯಮವರಿಗೆ ಎಲ್ಲ ನನ್ನ ಮೂಲ ನಿವಾಸಿ ಎಲ್ಲರಿಗೂ ನಮ್ಮ ಸಂಘ ಶುಭಾಶಯನ ಕೋರ್ತಾ, ಹಾಗೂ ಟಿವಿ ಮಾಧ್ಯಮವರಿಗೂ ನಮ್ಮ ಸಂಘ ಶುಭಾಶಯನ ಕೋರ್ತಾ ಈ ಟೈಮಲ್ಲಿ ಒಳ್ಳೇದಾಗಲಿ ಕೇಳ್ತೀನಿ ಸರ್.
ಕುಮಾರಣ್ಣ ಅವರಿಗೆ, ಟಿವಿ ಮಾಧ್ಯಮ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ನಮ್ಮ 40ನೇ ವಾರ್ಡ್ ಕಾರ್ಯಕರ್ತರಿಗೂ ಹಾಗೂ ನಮ್ಮ ರೇವಣ್ಣವರಿಗೂ ಹುಟ್ಟಿದಬ್ಬ ಇವತ್ತು. ಅದನ್ನ ಶುಭ ಕೋರ್ತೀನಿ. ಚಾಮುಂಡೇಶ್ವರಿ ಒಳ್ಳೇದ್ ಮಾಡ್ಲಿ ಅವರು ಕೂಡ, ಹಾಗೂ ನಮ್ಮ ನಜರ್ಬಾದ್ ಮೊಹಲ್ಲಾ ಜನಕ್ಕೂ ಒಳ್ಳೇದಾಗ್ಲಿ.
ಜಯಲಕ್ಷ್ಮೀನಾಂ ದಶ್ಯ, ರೇವಣ್ಣನಾಂ ದಶ್ಯ, ಆಶೀಷ್ನಾಂ ದಶ್ಯ, ಶರದಿನಾಂ ದಶ್ಯ, ಆಕಾಶ್ನಾಂ ದಶ್ಯ, ಮಹಾದೇವಮ್ಮನಾಂ ದಶ್ಯ, ಬಸವರಾಜನಾಂ ದಶ್ಯ, ಪುಷ್ಪಲತನಾಂ ದಶ್ಯ, ತತ್ಸಹ ಕುಟುಂಬಸ್ಯ ಕ್ಷೇಮಸ್ಥೈರ್ಯ ವಿಜಯಾಭಯಾನಂದಾಯುರಾರೋಗ್ಯತಾ ಪ್ರಾಪ್ತಿರಸ್ತು.
ಸರದಿ ಆಕಾಶ್, ಮಹಾದೇವ್, ಬಸವರಾಜ್, ಪುಷ್ಪಲ.
ಶುಭಾಃ ಜನ್ಮದಿನಾನುಕೃತಾ ಫಲಪ್ರಾಪ್ತಿರಸ್ತು. ದೀರ್ಘಮಾಯುರಸ್ತು. ಸಕಲ ಇಷ್ಟಾರ್ಥ ದೋಷಾಃ ನಿವಾರಣಕಟುಮಸ್ತು ಜಗನ್ನಾಥ ಮರ್ಗಮ್ಮ ತಾಯಿ ದೇವಿ ದೇವತಾಭ್ಯೋ ನಮಃ. ದಿವ್ಯ ಅಷ್ಟೋತ್ತರ ನಾಮ ಪೂಜಾಂಚ ಕರಿಷ್ಯೆ. ಓಂ ಸಾಯಿ ನಮಃ, ಮಹೇಶ್ವರೇ ನಮಃ, ಕಾಲಾಯ ನಮಃ, ಗಿರಿಜಾಯ ನಮಃ, ಚಂಡಮುಂಡಂಗಲ್ಲೇ ಸುವೇ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರಂಬಕೋ. ಜಯ ಶ್ರೀ ಮಹಾಮರ್ಗಮ್ಮ ತಾಯಿ ದೇವಿ ದೇವತಾಭ್ಯೋ ನಮಃ. ಅತೇ ಉತ್ತರ ಮಂಗಳ ದ್ರವ್ಯಾಣಿ ದೀಪಂ ದರ್ಶಯಾಮಿ. ಓಂ ಶತಮಾನಂ ಭವತಿ ಶತಾಯುಷ್ಯೇಂದ್ರ ಯೋದಾಯ ಶತವಿಷ್ಣು ಶತಂ ಸದಜೀವೋದ್ಭವಂತು ನಃ ಶತದೀರ್ಘಮಾಯುರಸ್ತು. ಹ್ಯಾಪಿ ಸಂಕ್ರಾಂತಿ, happy birthday. ಸರ್ವಾನುಗ್ರಹ ಸಿದ್ಧಿರಸ್ತು. ಶ್ರೀ ಮರ್ಗಮ್ಮ ತಾಯಿ ದೇವಿ ದೇವತಾಭ್ಯೋ ನಮಃ. ಉತ್ತರ ಮಂಗಳಾದೀಪಃ. Thank you sir.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ನಮಸ್ಕಾರ. Shreegari ವಾರ್ತೆಗರಿ, ನಿಮ್ಮ ಮನದಾಳದ ಗರಿ.
Shreegari ನಿಮ್ಮ ಮನದಾಳದ ಗರಿ. Shreegari ನಿಮ್ಮ ಭಾವನೆಗಳ ಗರಿ. Shreegari ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು Shreegari, ತನು ಮನ ಧನಗಳ ಗರಿದು Shreegari, ವಿಶ್ವದ ದೇಶದ ನಾಡಿನ ಗರಿದು Shreegari. Shreegari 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 ನಿಮ್ಮ ಮನದಾಳದ ಗರಿ.